ಆಹಾರ ಅರಸಿ ಕಾಡಿನಿಂದ ನಾಡಿಗೆ ಬಂದ ಜಿಂಕೆ ಮೇಲೆ ನಾಯಿಗಳ ದಾಳಿ. ಇತ್ತೀಚೆಗೆ ಆಹಾರ ಅರಸಿ ಗ್ರಾಮಕ್ಕೆ ಬರುತ್ತಿದ್ದಂತೆ ಜಿಂಕೆಗಳು ನಾಯಿಗಳ ದಾಳಿಯಿಂದ ತೀವ್ರ ಗಾಯಗೊಂಡಿದ್ದ ಜಿಂಕೆ ಅನ್ನು ರಕ್ಷಿಸಲು ಮುಂದಾದ ಗ್ರಾಮಸ್ಥರು. ಸತತ 2 ಗಂಟೆಗಳ ಕಾಲ ಅರಣ್ಯ ಇಲಾಖೆ ಸಿಬ್ಬಂದಿಗೆ ತಿಳಿಸಿದರೂ ಕೂಡ ಸ್ಥಳಕ್ಕೆ ಬಾರದ ಅರಣ್ಯ ಅಧಿಕಾರಿಗಳು. ನಾಯಿಗಳ ದಾಳಿಯಿಂದಾಗಿ ಜಿಂಕೆಗೆ ಗಂಭೀರ ಗಾಯ. ಸಮಯಕ್ಕೆ ಸರಿಯಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದಿದ್ರೆ ಜೀವ ಉಳಿಯುತ್ತಿತ್ತು, ಜಿಂಕೆ ಜೀವ ಉಳಿಯುತ್ತಿತ್ತು ಎಂದು ಗ್ರಾಮಸ್ಥರ ಅಳಲು. ಹಲಸಿನಕಾಯಿಪುರ ಗ್ರಾಮಸ್ಥರಿಂದ ಅರಣ್ಯ ಇಲಾಖೆ ವಿರುದ್ಧ ತೀವ್ರ ಆಕ್ರೋಶ. ಅರಣ್ಯ ಇಲಾಖೆಗೆ ಹಿಡಿಶಾಪ ಹಾಕುತ್ತಿರುವ ಗ್ರಾಮಸ್ಥರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಹಲಸಿನಕಾಯಿಪುರ ಗ್ರಾಮದಲ್ಲಿ ಘಟನೆ.
ಮಧುಸಾಗರ್ ಅಂತ, ಹಲಸಿನಕಾಯಿಪುರ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ರೂರಲ್ ಡಿಸ್ಟ್ರಿಕ್ಟ್. ಇವತ್ತು ಸಾಯಂಕಾಲ ಏನಾಯ್ತು ಅಂದ್ರೆ, ಒಂದು ಜಿಂಕೆ ಫಾರೆಸ್ಟ್ ಇಂದ ತಪ್ಪಿಸ್ಕೊಂಡು ನಮ್ಮ ಊರೊಳಗಡೆ ಬಂತು. ಅಪ್ಪಿ ತಪ್ಪಿ ನಾಯಿಗಳು ಹಿಡ್ಕೊಂಡು ಅದು ಕಚ್ಚಿಬಿಟ್ಟಿದೆ. ನಾವು 1 ಅವರಿಂದ ವೆಯ್ಟ್ ಮಾಡ್ತಿದ್ವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆಲ್ಲ ಕಾಲ್ ಮಾಡ್ತಿದ್ವಿ, ಒಬ್ಬರು ರೆಸ್ಪಾನ್ಸ್ ಮಾಡ್ತಿಲ್ಲ. ಅದು ಮತ್ತೆ ನಾವು ಈಗ ಲೋಕಲ್ ಇನ್ಚಾರ್ಜ್ ಇರ್ತಾರಲ್ವ, ಅವ್ರು ಕಾಲ್ ಮಾಡೋದಕ್ಕೆ ಇವತ್ತು ನಾವು ಲೀವಲ್ಲಿದ್ದೀವಿ, ಇವತ್ತು ಆಗಲ್ಲ ಅಂತ ಹೇಳಿದ್ರು. 1 ಅವರ್ ವೆಯ್ಟ್ ಮಾಡಿದ್ವಿ. ಆ ಗಾಯ ಆಗಿತ್ತು, ಎಲ್ಲ ಟಿಂಚರು ಆಯಿಂಟ್ಮೆಂಟು ಎಲ್ಲ ಹಾಕಿ ನಮ್ಮ ಮನೆ ಹತ್ರ ಇಡ್ಸಿದ್ವಿ. 1 ಅವರ್ ಆದಮೇಲೆ ಅವ್ರೇನು ರೆಸ್ಪಾನ್ಸ್ ಮಾಡ್ತಿಲ್ಲ. ಮತ್ತು ಇವಾಗ ಅದು ಪ್ರಾಣಿ ಪ್ರಾಣ ಕಳ್ಕೊಂಡಿದೆ. ಇದಕ್ಕೆಲ್ಲ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಿರ್ಲಕ್ಷ್ಯನೇ ಕಾರಣ. Thank you.
Bengaluru ಗ್ರಾಮಾಂತರ, ಹೊಸಕೋಟೆ ತಾಲೂಕು, ಹಸಿನಕಾಯಪುರ ಅಂದ್ಬಿಟ್ಟು. ಜಿಂಕೆಗಳು ಫಾರೆಸ್ಟ್ನಿಂದ ಬಂತು, ನಾಯಿಗಳು ಕಚ್ಕೊಂಡು ಬಂತು. ನಾವು 1 ಅವರಿಂದನೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಫೋನ್ ಮಾಡಿದ್ವಿ, ಅವ್ರು ಬಂದಿಲ್ಲ, ರೆಸ್ಪಾನ್ಸ್ ಮಾಡಿಲ್ಲ. ಇಲ್ಲಿ ಇವಾಗ ಇಷ್ಟೊತ್ತು ಇದು ಮಾಡಿದ್ರಿ, ಜಿಂಕೆ ಸತ್ತಾಯ್ತು. ಯಾರು ರೆಸ್ಪಾನ್ಸ್ ಮಾಡೋದಕ್ಕ?
ಬೇಜಾರಾಗುತ್ತಾ?
ಬೇಜಾರಾಗುತ್ತೆ ಸರ್.
ಯಾವ ಥರ ಬಿಡಿಸ್ಕೊಂಡ್ರಿ ನೀವು?
ಸರ್, ನಾಯಿಗಳು ಅಲ್ಲಿಂದ ಬಂದವ ನಾವು ಹಿಡ್ಕೊಂಬಂದು ಇದು ಮಾಡಿದ್ರೆ, ಇಲ್ಲಿ ಮನೆದಾಗ ಇಷ್ಟೊತ್ತು ಫೋನ್ ಮಾಡಿದ್ರೆ ಯಾರೂ ಬಂದಿಲ್ಲ. ಅರಣ್ಯ ಕಂಡು ಯಾರೂ ಬಂದಿಲ್ಲ.
ಒಟ್ನಲ್ಲಿ ನೀವು ಇಷ್ಟೆಲ್ಲ ಬಿಡಿಸ್ಕೊಂಡಿದ್ದು ಏನು ಪ್ರಯೋಜನಕ್ಕೆ ಬರ್ದಿದ್ದಂಗೆ ಆಗೋಯ್ತು.
ಬಂದಿಲ್ಲ ಸರ್. ಸರ್, 1 ಅವರಿಂದ ಪ್ರಾಣಿ ಉಳಿಸ್ಬೋದಾಗಿತ್ತು. ಆ ಅಧಿಕಾರಿ ಯಾರು ಬಂದಿದ್ರೆ ಉಳಿಸ್ಕೊಂಬೋದಾಗಿತ್ತು. ಒಂದು ಹಾಸ್ಪಿಟಲ್ ಬಂದಿಲ್ಲ, ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿ ಯಾರು ಬಂದಿಲ್ಲ.
ತುಂಬ ನೋವಾಗುತ್ತೆ.
ಫೋನ್ ಮಾಡಿದ್ರೆ
ಫೋನ್ ಮಾಡಿದ್ರೆ ಅಲ್ಲಿ ಇಲ್ಲಿ ಅಂತ ಹೇಳ್ತಾರೆ, ರೆಸ್ಪಾನ್ಸ್ ಇಲ್ಲ.
ಲೀವಲ್ಲಿದ್ದೀವಿ,
ಲೀವಲ್ಲಿ ಇದೀರಿ ಅಂತ ಹೇಳ್ತಾರೆ.
ನಾಳೆ ಹೋಗಿದ್ದೀವಿ ಅಂತ ಹೇಳ್ತಾರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಅರುಣ್ ಕುಮಾರ್ ಅಂತ, ಹಸ್ಕಾಯಪುರ, ಬೆಂಗಳೂರು ಶಿಶು.